Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗೆಯೇ ನಾನು ಇಲ್ಲಿ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಒಂದಿನ Office ರಜಾ ಇತ್ತು, ಅದಕ್ಕೋಸ್ಕರ ರಜಾ ಇದ್ದಿದ್ದ ದಿನ ಏನೆಲ್ಲ ಮಾಡ್ತೀನಿ, ಹೇಗಿರುತ್ತೆ ನನ್ನ ದಿನಚರಿ ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇವಾಗ ನಾನು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಪಲಾವ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಎಲ್ಲನೂ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಸೊ ಅರಿಶಿನ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ಪಲಾವ್ ಅಂತ ಹೇಳ್ಬಿಟ್ಟು. ಹಾಗೆಯೇ ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಅಲ್ಲಿ ತನಕ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಯಾಕಪ್ಪ ಪಲಾವ್ ಮಾಡ್ತಾಯಿದ್ದೀನಿ ಅಂತಂದರೆ ಬೇರೆ ಏನಾದರೂ ಟಿಫನ್ ಮಾಡ್ಕೋಬೋದಾಗಿತ್ತು. ಆದರೆ ಪಲಾವ್ ಮಾಡಿದಾಗೆಲ್ಲ ನಾವು ನಾಲ್ಕು ಜನ ಒಟ್ಟಿಗೆ ಕೂತ್ಕೊಂಡು ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾಲ್ಕು ಜನ ಕೂತ್ಕೊಂಡು ಒಟ್ಟಿಗೆ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಹಂಗೆ ಬೆಳಗ್ಗೆ ಟಿಫನ್ ಮಾಡಿರ್ತೀನಲ್ವ, ಸೊ ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದ್ಬಿಟ್ಟು ಹೋಗ್ತಾಯಿದ್ರು. ಹಾಗೆ ಬಾಕ್ಸ್ಗೆ ಹಾಕಿ ಕಳಿಸ್ತಿದ್ದೆ, ಅಲ್ಲಿ ತಿಂತಾಯಿದ್ವಲ್ಲ. ಹಾಗೆ ಇವತ್ತು ಹೇಗೋ ಎಲ್ಲರಿಗೂ ಲೀವ್ ಇದೆ, ಮನೇಲೇ ಇರ್ತೀವಲ್ಲ ಅಂತ ಹೇಳಿ ಆರಾಮಾಗಿ ಕುತ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು ಹಾಗೆ ಆಲೂಗಡ್ಡೆನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲನೂ ಉಪ್ಪು ಹಾಕಿ ಮಿಕ್ಸ್ ಮಾಡೋದ್ರಿಂದ ತರಕಾರಿಗೂ ಒಂದು ಸ್ವಲ್ಪ ಉಪ್ಪೆಲ್ಲ ಎಳ್ಕೊಳುತ್ತೆ. ಅದಕ್ಕೋಸ್ಕರ ಈಗ ನಾನು ಗ್ರೀನ್ ಮಸಾಲ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಗ್ರೀನ್ ಮಸಾಲೆಗೆ ನಾನು ಏನೆಲ್ಲ ಹಾಕಿದ್ದೀನಿ ಅಂತಂದರೆ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ, ಪುದೀನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಇವಿಷ್ಟನ್ನು ಹಾಕಿ ರುಬ್ಕೊಂಡಿರೋಂಥದ್ದು. ಸೊ ಈ ಗ್ರೀನ್ ಮಸಾಲೆ ಆ್ಯಡ್ ಮಾಡೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಪಲಾವ್ಗೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ತೆಂಗಿನಕಾಯಿ ಹಾಲು ಬರುತ್ತಲ್ಲ, ಸೊ ತೆಂಗಿನಕಾಯಿ ಹಾಲು ತೆಗೆದು ಹಾಕ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನಿಲ್ಲಿ ತೆಂಗಿನಕಾಯಿ ಹಾಲೇನು ಬಳಸ್ತಾ ಇಲ್ಲ, ಜಸ್ಟ್ ಇಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಬಿರಿಯಾನಿ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಆಚಿ ಬಿರಿಯಾನಿ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ ಪಲಾವ್ ಟೇಸ್ಟು, ಅದಕ್ಕೋಸ್ಕರ. ಸೊ ಇವಾಗ ಇದೆಲ್ಲನೂ ಆಗಿದೆ. ಇನ್ನು ಇದಕ್ಕೆ ನೋಡ್ಕೋಬೇಕು, ನೀರು ಮಿಕ್ಸ್ ಮಾಡ್ಕೋಬೇಕು. ನೀರು ನಮಗೆ ಎಷ್ಟು ಮಾಡ್ತಾಯಿದ್ದೀವಿ ಅಷ್ಟು ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೋಬೇಕು. ಸೊ ಬೆಳಗ್ಗೆಗೆ ಮಧ್ಯಾಹ್ನ ಮತ್ತು ಅನ್ನ ಸಾಂಬಾರು ಮಾಡ್ತೀನಿ. ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೊತೀನಿ, ಯಾಕಂದರೆ ಪಲಾವ್ ಅಂದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಹಾಗಾಗಿ ಈಗ ಇನ್ನು ನೀರೆಲ್ಲ ಕಾದಿದೆ, ಅಕ್ಕಿನ ಹಾಕಿಟ್ಕೋತಾ ಇದ್ದೀನಿ.
ಸೊ ಇವಾಗ ಅಕ್ಕಿ ಎಲ್ಲ ಹಾಕಿಟ್ಮೇಲೆ ಪಲಾವ್ನ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಸೊ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಇವಾಗ ಸ್ವಲ್ಪ. ಸೊ ಲೀವ್ ಇರೋ ದಿನ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ರೆಸ್ಟ್ ಮಾಡೋಕ್ಕಾಗೋದೇ ಇಲ್ಲ, ಏನಾದರೂ ಒಂದು ಕೆಲಸ ಇರುತ್ತೆ. ಸೊ ಆ ಕೆಲಸಗಳನ್ನ ಹಂಗೆ ಬಿಟ್ಟು ಮಲ್ಗೋದಕ್ಕೂ ಆಗೋದಿಲ್ವಲ್ಲ, ಹೇಗೂ ಮನೇಲಿ ಇರ್ತೀನಲ್ಲ ಬೇಗ ಮಾಡ್ಕೊಂಬಿಡೋಣ, ಮತ್ತು ಬೇರೆ ದಿನ ಮಾಡ್ಕೋತೀನಿ ಅಂದರೆ ಟೈಮ್ ಸಾಕಾಗಲ್ಲ ಅಂತ ಅನಿಸುತ್ತೆ. ಸೊ ಈಗ ನೋಡಿ ಪಲಾವ್ ರೆಡಿಯಾಗಿದೆ. ಬಿಸಿ ಬಿಸಿ ಪಲಾವು ಟೆಕ್ಸ್ಚರು ಎಲ್ಲನೂ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಸೊ ಪಲಾವ್ನ ನಾವು ಫಸ್ಟು ಈಗ ಟೇಸ್ಟ್ ಮಾಡೋಣ. ಸೊ ಉಪ್ಪು ಖಾರ ಎಲ್ಲನೂ ಪರ್ಫೆಕ್ಟಾಗಿ ಚೆನ್ನಾಗಿದೆ, ಮಸಾಲೆ ಎಲ್ಲ ಹಾಕಿರೋದು. ಸೊ ಇವಾಗ 4 ಜನ ಕುತ್ಕೊಂಡು ಫಸ್ಟು ಟಿಫನ್ ಮಾಡ್ತಾಯಿದ್ದೀವಿ. ಸೊ ಬೆಳಗ್ಗೆ ಬೇಗ ಟಿಫನ್ ಮಾಡಿಬಿಡೋಣ, ಆಮೇಲೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ. ನನಗೆ ಹೆಂಗಂದರೆ ಒನ್ ಟೈಮ್ ಕೂಡ ಸೊ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಒನ್ ಟೈಮ್ ಕೂಡ ನನಗೆ ಊಟನಾಗಲಿ ಟಿಫನ್ ಆಗಲಿ ಸ್ಕಿಪ್ ಮಾಡಬಾರ್ದು. ಒಂದು ಸಲ ಸ್ಕಿಪ್ ಮಾಡಿದೆ ಅಂತಂದರೆ ನಂಗೆ ಇಡೀ ದಿನ ಸುಸ್ತಾಗ್ಬಿಡುತ್ತೆ. ಏನಂದರೆ ನಂಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ ಅಲ್ವಾ, ಬೆಳಗ್ಗೆ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಟಿಫನ್ ಮಾಡಿಬಿಟ್ಟಿರ್ತೀನಿ, ಮತ್ತು ಮಧ್ಯಾಹ್ನ 1 ಗಂಟೆಗೆ ಊಟ, ರಾತ್ರಿ ಬಂದು ಊಟ ಮಾಡ್ತೀನಲ್ವ. ಸೊ ಇದೊಂದು ರೂಟೀನ್ ನಾನು ಫಾಲೋ ಮಾಡೋದ್ರಿಂದ ಮನೇಲಿದ್ದಾಗಲೂ ನಾನು ಅದನ್ನೇ ಮಾಡ್ತೀನಿ. ಸೊ ಸ್ಕಿಪ್ ಮಾಡೋಕ್ಕೋಗಲ್ಲ. ಬ್ರೇಕ್ಫಾಸ್ಟ್ ಏನಾದರೂ ಸ್ಕಿಪ್ ಮಾಡಿದೆ ಅಂತಂದರೆ ನಂಗೆ ಇಡೀ ದಿನ ತಲೆನೋವು, ಸುಸ್ತು ಈ ರೀತಿ ಎಲ್ಲನೂ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಕರೆಕ್ಟಾಗಿರಬೇಕು, ನಾನು ಹೆಲ್ದಿಯಾಗಿರಬೇಕು ಅಲ್ವಾ. ಸೊ ನಾನು ಆರೋಗ್ಯವಾಗಿದ್ರೇ ಎಲ್ಲ ಕೆಲಸನೂ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ಫಸ್ಟು ಆರೋಗ್ಯ ಇಂಪಾರ್ಟೆಂಟು. ಅದಕ್ಕೆ ಬೆಳಗ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಏನಿರುತ್ತೋ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮನೆ ಸುತ್ತ ಎಲ್ಲ ಸ್ವಲ್ಪ ಗುಡಿಸ್ತಾ ಇದ್ದೀನಿ. ಫುಲ್ಲು ಕ್ಲೀನ್, ಬೆಳಗ್ಗೆ ಮನೆ ಮುಂದೆ ಮಾತ್ರ ಗುಡಿಸಿದ್ದೆ, ಹಾಗೆಯೇ ಫುಲ್ಲು ಮನೆ ಅಕ್ಕಪಕ್ಕ ಎಲ್ಲನೂ ರೋಡ್ ಏನಿರುತ್ತೆ ಅದನ್ನೆಲ್ಲನೂ ಗುಡಿಸ್ಕೊಂಡೆ. ಹಾಗೆಯೇ ಇಲ್ಲಿ ವಾಷಿಂಗ್ ಮಿಷಿನ್ ಹಾಕ್ತೀವಲ್ಲ ನೀರು, ಆ ನೀರೆಲ್ಲ ಇಲ್ಲೇ ಬಂದು ನಿಂತ್ಕೊಳ್ಳುತ್ತೆ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಮಣ್ಣು ಅದೆಲ್ಲನೂ ಹಾಗೆ ಕರೆ ಕಟ್ಟಿರೋ ಥರ ಇತ್ತು. ಅದಕ್ಕೋಸ್ಕರ ಅದನ್ನು ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಹೇಗೋ ಈಗ ಸ್ನಾನಕ್ಕೆ ಹೋಗ್ತೀನಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಒಟ್ಟಿಗೆ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ಸಿಂಪಲ್ಲಾಗಿ ಪೂಜೆ ಅಂದರೆ ಹೂವು, ಹಳೆ ಹೂವು ಎಲ್ಲ ತೆಗೆದಿಟ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ಇದು ಉಪ್ಪು ದೀಪ ಅದೆಲ್ಲ ಏನೂ ಹಚ್ಚಿರಲಿಲ್ಲ, ಉಪ್ಪು ದೀಪ ತೆಗೆದಿದ್ವಿ ಮೊನ್ನೆ. ಸೊ ಈಗ ಮತ್ತೆ ಶುಕ್ರವಾರ ಹಚ್ಚಬೇಕು. ಸೊ ಈಗ ಸಿಂಪಲ್ಲಾಗಿ ಹೂವು ಎಲ್ಲ ತೆಗೆದು ಬೇರೆ ಹೂವನ್ನ ಇಟ್ಟು ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಎಲ್ಲ ಆಗಿದೆ ಇವಾಗ. ಸೊ ನೆಕ್ಸ್ಟ್ ನಾನು ಅಡುಗೆಗೆ ರೆಡಿ ಮಾಡ್ಕೋಬೇಕು. ಮಧ್ಯಾಹ್ನ ಆಲ್ಮೋಸ್ಟ್ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಎಲ್ಲನೂ ಮಾಡಿ ಪೂಜೆನೂ ಕೂಡ ಆಯಿತು. ಇದೆಲ್ಲ ಆಗೋಷ್ಟೊತ್ತಿಗೆ ಆಯಿತು ಒಂದು 11:30 ಆಯಿತು ಹತ್ತತ್ರ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಯೂಟ್ಯೂಬ್ಗೆ ಒಂದು ಸ್ವಲ್ಪ ವಿಡಿಯೋ ರೆಡಿ ಮಾಡಬೇಕಿತ್ತು, ಅದನ್ನು ಕೂಡ ಎಲ್ಲ ಮಾಡಿಟ್ಬಿಟ್ಟು ಈಗ 12:30 ಆಗ್ತಾಯಿದೆ. ಸೊ ನನಗೆ ಮನೇಲಿದ್ದಾಗ ಸವಿ ರುಚಿ ಮತ್ತು ಬೊಂಬಾಟ್ ಭೋಜನ ಇದೆಲ್ಲ ನೋಡೋಕ್ಕೆ ಇಷ್ಟ ಆಗುತ್ತೆ ಮಧ್ಯಾಹ್ನ ಟೈಮಲ್ಲಿ. ಹಾಗಾಗಿ ಅದನ್ನೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದೆ, ಯಾಕಂದರೆ ಆಫೀಸಲ್ಲಿ ಇರುವಾಗ ಇದೆಲ್ಲ ನೋಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಮನೇಲಿದ್ದಾಗ ನೋಡ್ತೀನಿ. ಈಗ 12:30 ಆಗಿದೆ. ಸೊ 12:30 ಅಷ್ಟೊತ್ತಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಜಸ್ಟ್ ಬದನೆಕಾಯಿ ಮತ್ತು ಹುರುಳಿಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ, ಬೇಳೆ, ತೊಗರಿಬೇಳೆ, ಸೊ ಇವಿಷ್ಟನ್ನು ಹಾಕಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಆಮೇಲೆ ಸಾಂಬಾರು ಪುಡಿ ಆ್ಯಡ್ ಮಾಡಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಮಧ್ಯಾಹ್ನ ಟೈಮ್ ಈ ಥರ ಸಾಂಬಾರುಗಳು ತುಂಬ ಚೆನ್ನಾಗಿರುತ್ತಲ್ವ ತಿನ್ನೋದಕ್ಕೆ ಅಂತ ಹೇಳಿ. ಇವತ್ತು ಹೇಗೂ ನಾನ್ ವೆಜ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಕೂಡ ಏನೂ ಮಾಡೋಕ್ಕೋಗಲಿಲ್ಲ. ನಾನು ಜಸ್ಟ್ ಸಿಂಪಲಾಗಿ ಅನ್ನ ಸಾಂಬಾರು ಮಾಡಿ ಹಪ್ಪಳ ಹಾಕಿದ್ದೆ, ಮತ್ತು ಮಜ್ಜಿಗೆ ಮಾಡಿದ್ವಿ ಅಷ್ಟೇನೆ. ಜಾಸ್ತಿ ಏನು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಸೊ ನನಗೂ ಕೂಡ ಅಷ್ಟೇ, ಮನೇಲಿ ಜಾಸ್ತಿ ಏನೂ ಹೇಳೋಕ್ಕೋಗಲ್ಲ, ಅದು ಮಾಡು ಇದೇ ಮಾಡು, ಹೇಗೂ ಮನೇಲಿದೆಯಾ ತಾನೇ, ಸ್ವಲ್ಪ ವೆರೈಟಿಯಾಗಿ ಮಾಡು, ಅದೆಲ್ಲ ಏನೂ ಕೇಳೋಕ್ಕೋಗೋದಿಲ್ಲ. ಸೊ ಏನಿರುತ್ತೋ ಅದನ್ನೇ ಮಾಡು ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೂ ಕೂಡ ಗೊತ್ತಲ್ವ ನಾನು ಎಷ್ಟು ಕಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇಡೀ ವಾರ ಡೈಲಿ ಡೈಲಿ ಎಷ್ಟೆಲ್ಲ ಬಿಡುವೇ ಇರೋದಿಲ್ಲ, ಅಷ್ಟೆಲ್ಲ ನನಗೂ ಕೂಡ ವರ್ಕ್ ಇರುತ್ತೆ. ಅದಕ್ಕೋಸ್ಕರ ನನಗೂ ಟೆನ್ಷನ್ ಕೊಡೋಕ್ಕೋಗಲ್ಲ, ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನಗೂ ಕೂಡ ಒಂದು ಸ್ವಲ್ಪ ಟೆನ್ಷನ್ ಫ್ರೀ ಇರುತ್ತೆ. ಇಲ್ಲ ಅಂತಂದರೆ ಅಡುಗೆ ಮಾಡೋದೇ ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ. ಟೈಮ್ ಟೈಮ್ಗೂ ಮಾಡಬೇಕು ಅಂದರೆ ಇನ್ನೂ ಟೆನ್ಷನ್ ಆಗಿಬಿಡುತ್ತೆ. ಇವಾಗ ಬೆಳಗ್ಗೆ ಟೈಮ್ ಮಾಡಿಟ್ಟಿರ್ತೇನೆ, ಸೊ ಬೆಳಗ್ಗೆ ಮಾಡಿರೋದನ್ನೇ ಮಧ್ಯಾಹ್ನ ಕೂಡ ಒಂದೊಂದು ಸಲ ಇವಾಗ ಮಧ್ಯಾಹ್ನ ಟಿಫನ್ನು ಅದನ್ನೇ ತಿಂತೀವಿ. ನೈಟ್ ಮಾತ್ರ ಮತ್ತೆ ಬಂದು ಮಾಡ್ಕೊಳ್ಳೋದ್ರಿಂದ ಸೊ ಈ ರೂಟೀನ್ಗೆ ಅಭ್ಯಾಸ ಆಗಿಬಿಟ್ಟು ನನಗೆ ಸ್ಕಿಪ್ ಮಾಡೋದಕ್ಕಾಗೋದಿಲ್ಲ. ಕರೆಕ್ಟ್ ಟೈಮ್ಗೆ ಅದು ಹಶ್ವಾಗೋದು ಅಷ್ಟೇ, ಕರೆಕ್ಟ್ ಟೈಮ್ಗೆ ಹಶ್ವಾಗತ್ತೆ, ಹಶ್ವಾದ ತಕ್ಷಣ ತಿಂದ್ಬಿಡಬೇಕು. ಇಲ್ಲ ಅಂತಂದರೆ ಫುಲ್ ಸುಸ್ತಾಗ್ಬಿಡ್ತೀನಿ ನಾನಂತೂ, ಇಡೀ ದಿನ ಆ್ಯಕ್ಟಿವಾಗೇ ಇರೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಅದಕ್ಕೆ ನಾನು ಮಿಸ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವಾಗ ನಾವು ಆರೋಗ್ಯವಾಗಿದ್ರೇ, ಇಲ್ಲ ಅಂತಂದರೆ ಮತ್ತೆ ನಾವು ಹಾಸ್ಪಿಟ್ಲಿಗೆ ಎಷ್ಟೆಲ್ಲ ಇಡಬೇಕಾಗತ್ತೆ ಆಮೇಲೆ. ಅದಕ್ಕೋಸ್ಕರ ಆರೋಗ್ಯವೇ ಭಾಗ್ಯ ಅಲ್ವಾ. ಸೊ ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಅನ್ನಕ್ಕೆ ಇಟ್ಟಿದ್ದೀನಿ, ಚಿಕ್ಕ ಕುಕ್ಕರಲ್ಲೇ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ಮಾಡಿದ ಪಲಾವ್ ಒಂಚೂರೇ ಚೂರು ಇತ್ತಷ್ಟೇ. ಆ ಪಲಾವು ಜೊತೆಗೆ ಒಂದು ಸ್ವಲ್ಪ ಚಿಕ್ಕದಾಗೇ ಅನ್ನ ಮಾಡಿಕೊಂಡೆ, ಜಾಸ್ತಿನೂ ಮಾಡೋಕ್ಕೋಗಲಿಲ್ಲ. ಮಧ್ಯಾಹ್ನ ಒನ್ ಟೈಮಿಗೆ ಮಾತ್ರ, ಮತ್ತು ನೈಟಿಗೆ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮನೇಲಿದ್ದರೆ ಹೀಗೆ ಅಲ್ವಾ, ಕೆಲಸದ ಮೇಲೆ ಕೆಲಸ. ಸೊ ಇಷ್ಟು ಟೈಮ್ ಏನು ಸ್ಪೆಂಡ್ ಮಾಡ್ತೀನಲ್ಲ ನಾನು, ಅದೇ ಆಫೀಸಲ್ಲಿದ್ದಾಗ ನನಗೆ ಆ ಟೈಮು ಆವಾಗ ಅನ್ನಿಸ್ತಾ ಇರುತ್ತೆ, ನಾನು 8:30ಗೆಲ್ಲ ಎಲ್ಲ ಕೆಲಸ ಮುಗಿಸ್ಬಿಡ್ತಿದ್ನಲ್ವ, ಇವತ್ತು ನೋಡಿ ಎಷ್ಟು ಮಾಡಿದ್ರು ಕೆಲಸನೇ ಮುಗೀತಾ ಇಲ್ಲ ಅಂತ ಅನಿಸುತ್ತೆ. ಸೊ ಅಡುಗೆ ಎಲ್ಲ ಇವಾಗ ಕುಕ್ಕರಲ್ಲಿ ಇಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೆ, ಇನ್ನೊಂದು ಕಡೆ ಸಾಂಬಾರಿಗೆ ಬೇಯೋದಕ್ಕೆ ಇಟ್ಟಿದ್ದೆ. ಅಷ್ಟರೊಳಗಡೆ ಮಿಷಿನ್ ಕೂಡ ಒಂದು ಸ್ವಲ್ಪ ಬಟ್ಟೆ ಹಾಕಿದ್ದೆ. ಮೊನ್ನೆ ಎಲ್ಲ ಅಷ್ಟು ಬಟ್ಟೆಗಳು ಒಗೆದೆ ಭಾನುವಾರ, ಎಗೇನ್ ಇವತ್ತು ಬುಧವಾರ ಮತ್ತು ಎಷ್ಟು ಬಟ್ಟೆಗಳು ಬಿತ್ತು. ಹಾಗೆಯೇ ಅಮಾವಾಸ್ಯೆ ಕೂಡ ಇತ್ತಲ್ವ, ಸೊ ಅಮಾವಾಸ್ಯೆಗೆ ಮಹಾಲಯ ಅಮಾವಾಸ್ಯೆ ಇತ್ತು, ಪಿತೃಪಕ್ಷಗಳ ಪೂಜೆ ಮಾಡಬೇಕಿತ್ತಲ್ವ. ಸೊ ನಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ, ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಮಾಡೋದಿಲ್ಲ, ಅತ್ತೆ ಮನೇಲಿ ಮಾಡ್ತಾರೆ. ಯಾಕಂದರೆ ನಾವು ಕೇಳಿದ್ವಿ ಈ ಸಲ ಮಾಡ್ತೀವಿ ಅಂತ ಹೇಳಿಬಿಟ್ಟು, ಅದಕ್ಕೆ ಅವರು ಇಲ್ಲ ಎರಡೂ ಕಡೆ ಮಾಡೋ ಹಾಗಿಲ್ಲ, ಒಂದೇ ಕಡೆ ಮಾಡಬೇಕು. ಸೊ ಅಣ್ಣ ತಮ್ಮಂದಿರು ಸಪ್ರೇಟ್ ಸಪ್ರೇಟ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸೊ ಇಲ್ಲೇ ಬಂದು ಸಾಂಬ್ರಾಣಿ ಹಾಕಿಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಸಾಂಬಾರು ಎಲ್ಲನೂ ಒಂದು ಸ್ವಲ್ಪ ಕಡಿಮೆನೇ ಮಾಡಿಕೊಂಡೆ. ಇನ್ ಕೇಸ್ ಉಳಿದ್ರೆ ನೆಕ್ಸ್ಟ್ ಡೇ ಕೂಡ ಇದೇ ಸಾಂಬಾರು ನಾವು ತಿನ್ಕೋಬೋದು ಅಂತೇಳಿ ಒಂದು ಸ್ವಲ್ಪ ಕಡಿಮೆನೇ ಮಾಡಿದ್ದೆ ಎಲ್ಲನೂ.
ಸೊ ಬಟ್ಟೆ ಎಲ್ಲ ಇತ್ತು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿಬಿಡೋಣ, ಮತ್ತು ಹೇಗೋ ಸಾಯಂಕಾಲ ಅಲ್ಲಿಗೆ ಹೋಗಬೇಕಲ್ವ ಅತ್ತೆ ಮನೆಗೆ ಅಂತ ಹೇಳ್ಬಿಟ್ಟು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಸೊ ಇದು ಪ್ರತಿ ವರ್ಷವೂ ಪಿತೃಪಕ್ಷಗಳಲ್ಲಿ ಮಾಡೋಂಥದ್ದು. ಸೊ ಮಹಾಲಯ ಅಮಾವಾಸ್ಯೆ ದಿನ ಅವರು ಅಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ಸಾಂಬ್ರಾಣಿ ಎಲ್ಲ ಹಾಕೋದಕ್ಕೆ ರೆಡಿ ಮಾಡ್ತಾರೆ, ಸಂಜೆ ಮಾಡ್ತಾರೆ. ನಾವು ಕೂಡ ಹೋಗ್ಬಿಟ್ಟು ಸಾಂಬ್ರಾಣಿನ ಹಾಕಿಬಿಟ್ಟು ಬರ್ತೀವಿ. ಸೊ ಇದು ಹಾಗಾಗಿ ನಾನು ಮನೆಯಲ್ಲಿ ಪಿತೃಪಕ್ಷ ಪೂಜೆ ಮಾಡ್ತಾಯಿಲ್ಲ. ಇಲ್ಲ ಅಂದಿದ್ದರೆ ನಾವು ಕೂಡ ಮನೆಯಲ್ಲಿ ಎಡೆ ಎಲ್ಲ ಹಾಕಿ ಪೂಜೆನ ಮಾಡ್ತಾಯಿದ್ವಿ. ಸಮಾಧಿ ಹತ್ರ ಹೋಗಿ ಅಲ್ಲಿ ಕೂಡ ಪೂಜೆ ಮಾಡಿಕೊಂಡು ಆಮೇಲೆ ಮನೆ ಹತ್ರ ಬಂದು, ಇದು ಸಂಜೆ ಆಗುವಂಥದ್ದು. ಸಂಜೆ ಒಂದು 6 ಗಂಟೆ, 5:30, 6 ಗಂಟೆ. ಸೊ 5 ಗಂಟೆ ಅಷ್ಟೊತ್ತಿಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ಮನೆಯಲ್ಲಿ ಸಾಂಬ್ರಾಣಿನ ಹಾಕೋದು, ಈ ರೀತಿ ಮಾಡ್ಕೊಳ್ತೀವಿ. ಸೊ ಇವತ್ತು ನಾನು ಅದಕ್ಕೋಸ್ಕರನೇ 5 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ರೆಡಿ ಆಗೋಣ ಅಂತ ಹೇಳಿ ಇಷ್ಟನ್ನು ಮಾಡ್ಕೊಂಡ್ವಿ. ಸೊ ಇದು ಬಿಸಿಲು ಚೆನ್ನಾಗಿದೆ ಇವತ್ತು. ಸೊ ಬಿಸಿಲು ಚೆನ್ನಾಗಿರೋದಕ್ಕೆ ಬಟ್ಟೆ ಎಲ್ಲ ಏನಿತ್ತು ಎಲ್ಲ ವಾಶ್ ಮಾಡೋದಕ್ಕೆ ಹಾಕಿದ್ದೆ. ಅಗೇನ್ ಅದೇ ನಮ್ಮದೆಲ್ಲ ಒಂದು ಸ್ವಲ್ಪ ಯೂನಿಫಾರ್ಮ್ಸು, ಹಾಗೆ ಡೈಲಿ ಬಟ್ಟೆಗಳು, ಮಕ್ಕಳದು ಶರ್ಟು, ಸ್ಕೂಲ್ ಶರ್ಟ್ಸು ಇವೆಲ್ಲನೂ ಇತ್ತು. ಹಾಗೆಯೇ ಇವಾಗ ದಸರಾ ಹಾಲಿಡೇಸ್ ಕೂಡ ಬರುತ್ತೆ ಮಕ್ಕಳಿಗೆ. ಅಷ್ಟರೊಳಗಡೆ ಎಕ್ಸಾಮ್ಸ್, ವಿನಯ್ಗೆ ಎಕ್ಸಾಮ್ಸ್ ಆಗಿದೆ, ವಿಜಯ್ದು ಇನ್ನೂ ಒಂದು 2 ಎಕ್ಸಾಮ್ ಇದೆ. ಒಂದು 2 ಎಕ್ಸಾಮ್ ಮುಗೀತು ಅಂದರೆ ಆಯಿತು, ಅವನಿಗೂ ಕೂಡ ಮತ್ತೆ ಲೀವ್ ಸಿಗತ್ತೆ. ಸೊ ನೋಡಬೇಕು. ಸೊ ನಮ್ಮ ಆಫೀಸಲ್ಲಿ ಯಾವಾಗ ಪೂಜೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಯಾಕಂದರೆ ಈ ಸಲ ಲೀವ್ ಒಂದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿತ್ತು. ಸೊ ಕೇಳಬೇಕು ಇವತ್ತು ಯಾವ ಥರ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸ್ವಲ್ಪ ಹೊತ್ತು ಹಾಗೇ ಕಣ್ಮುಚ್ಚಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ತುಂಬ ರೇರ್ ನಾನು ಈ ಥರ ಮಲ್ಕೊಳ್ಳೋದು ಮಧ್ಯಾಹ್ನ ಟೈಮಲ್ಲಿ. ಆಫೀಸಲ್ಲಿ ಇದ್ದಾಗಂತೂ ನಿದ್ದೆ ಹೆಂಗೆ ಬರುತ್ತಾ ಇರುತ್ತೆ ಅಂದರೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಅಷ್ಟು ನಿದ್ದೆ ಬರುತ್ತೆ. ಮನೇಲಿದ್ದಾಗ ಎಷ್ಟೆಲ್ಲ ಬಾಧೆ ಪಡ್ತೀನಿ ನಿದ್ದೆ ಮಾಡೋಕ್ಕೆ, ನಿದ್ದೆನೇ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಸುಮ್ಮನೆ ಹಾಗೆ ಕಣ್ಮುಚ್ಚಿದ್ದೆ. ನಿದ್ದೆ ಮಾಡೋಣ ಅಂದ್ಕೊಳ್ತೀನಿ, ನಿದ್ದೆನೇ ಬರ್ತಾ ಇರಲಿಲ್ಲ. ಸುಮ್ಮನೆ ಕಣ್ಮುಚ್ಚಿ ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಅಷ್ಟರೊಳಗಡೆ ಸಂಜೆ ಆಯಿತು. ಸಂಜೆ 4 ಗಂಟೆ ಹತ್ರ ಆಗ್ತಿದೆ. ಇವಾಗ ಮಕ್ಕಳು ಮೊನ್ನೆ ಮೊಮೋಸ್ ಮಾಡಿದ್ನಲ್ವ, ಸೊ ಅದಕ್ಕೋಸ್ಕರ ಮೊಮೋಸ್ ನಾನೇ ಮಾಡ್ತೀನಿ ಅಂತ ವಿನಯ್ ಎದ್ದಿದ್ದ. ಹೇಗೆ ಮಾಡೋದು ಹೇಳ್ಕೊಡಿ ಮಮ್ಮಿ, ನಾನೇ ಮಾಡ್ತೀನಿ ಮೊಮೋಸು, ಯಾಕೆ ಮೊಮೋಸ್ ತಿನ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದೆ. ಸರಿ ಆಯಿತು, ನಾನು ಮಾಡ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು. ಯಾಕಂದರೆ ಅವ್ರಿಗೂ ಕೂಡ ಯಾವಾಗಲಾದ್ರೂ ಏನಾದರೂ ಎಕ್ಸ್ಟ್ರಾ ಸ್ಪೆಷಲಾಗಿ ಮಾಡಿದಾಗ ತಿನ್ನೋದಕ್ಕೆ ಅವ್ರಿಗೂ ಟೈಮ್ ಇರೋದಿಲ್ಲ. ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದ್ಬಿಟ್ಟು ಹೋಗ್ತಾರೆ. ಅಗೇನ್ ಮತ್ತೆ ಸಂಜೆ ಬರ್ತಾರೆ, ಅವರು ಕೂಡ ಬ್ಯುಸಿ ಇರೋದ್ರಿಂದ.
ಸೊ ಮನೇಲಿದ್ದಾಗ ಇದನ್ನೆಲ್ಲನೂ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಟೈಮ್ ಇರತ್ತೆ ಅವ್ರಿಗೂ ಕೂಡ. ಹಾಗೆ ಕೊಬ್ಬರಿ ಕೂಡ ತುರಿಯೋಕ್ಕೆ ಹೇಳಿದ್ದೆ, ಸ್ವಲ್ಪ ಸ್ವೀಟ್ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು, ಅಂದರೆ ಕೊಬ್ಬರಿ ಹೂರಣ ಥರ ಮಾಡಿಬಿಟ್ಟು ಅದನ್ನು ಮೊಮೋಸಲ್ಲಿ ಇಟ್ಟು ಮಾಡೋಣ, ಹೇಗೆ ಬರುತ್ತೆ ನೋಡೋಣ, ನನಗೆ ಯಾಕೋ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು, ಹಾಗಾಗಿ ಅದನ್ನು ಕೂಡ ಮಾಡೋಕ್ಕೆ ಹೇಳಿದೆ. ಈಗ ಮೊಮೋಸ್ ಎಲ್ಲ ರೆಡಿಯಾಗಿದೆ. ಇನ್ನು ಜಸ್ಟ್ ಅದಕ್ಕೆ ಏನೇನು ಒಳಗಡೆ ಆ್ಯಡ್ ಮಾಡಬೇಕು ಅದನ್ನು ಕೂಡ ಎಲ್ಲ ಮಾಡಿಬಿಟ್ಟು ಈಗ ಇಡ್ತಾಯಿದ್ದೀನಿ. ಹಾಗೆಯೇ ಸ್ವೀಟದು ಕೂಡ ಒಂದು 3 ಇಟ್ಟಿದ್ದೆ, ಅದು ಹೇಗೆ ಬರುತ್ತೆ ನೋಡೋಣ ಅಂತೇಳ್ಬಿಟ್ಟು ಜಸ್ಟ್ ಕೊಬ್ಬರಿ ಹಾಗೆಯೇ ಬೆಲ್ಲ, ಸೊ ಬೆಲ್ಲದ ಪಾಕದಲ್ಲಿ ಕೊಬ್ಬರಿ ಹಾಗೆ ಸಾಸಿವೆ, ಸಾರಿ ಜೀರೆ, ಗಸಗಸೆ, ಸಾರಿ. ಸೊ ನೋಡಿ ಈ ಕಡೆ ಕೊಬ್ಬರಿ ಇಟ್ಟಿದ್ದೀನಲ್ಲ, ಸೊ ಬೆಲ್ಲದ ಪಾಕದಲ್ಲಿ ಕೊಬ್ಬರಿ, ಗಸಗಸೆ ಹಾಗೆಯೇ ಏಲಕ್ಕಿ ಪುಡಿನ ಹಾಕಿಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಫಿಲ್ಲಿಂಗ್ಗೆ ಹಾಕಿಬಿಟ್ಟು ಮೊಮೋಸ್ ಮಾಡೋದಷ್ಟೇನೆ. ಸೊ ಎಲ್ಲನೂ ಈ ಥರ ಇದಕ್ಕೂ ಅಷ್ಟೇ ಒಳಗಡೆ ಫಿಲ್ಲಿಂಗಿಗೆ ನಾನು ಕ್ಯಾಬೇಜು, ಕ್ಯಾರೆಟು ಎಲ್ಲನೂ ತುರಿದಿಟ್ಕೊಂಡು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇವೆಷ್ಟನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಇದನ್ನೆಲ್ಲನೂ ಹಾಕಿ ಫ್ರೈ ಮಾಡಿಕೊಂಡು ಒಳಗಡೆ ಫಿಲ್ಲಿಂಗ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದು ಸ್ಯಾಂಡ್ವಿಚ್ಗೂ ಆಗುತ್ತೆ, ಮೊಮೋಸ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಮಿಕ್ಕಿದ್ರೆ ಬೇಕಿದ್ರೆ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಮಾಡಿಟ್ಟಿದ್ದೆ. ಸೊ ಫೈನಲಿ ಈಗ ಮೊಮೋಸ್ ಕೂಡ ರೆಡಿಯಾಗಿದೆ ತಿನ್ನೋದಕ್ಕೆ. ಸೊ ಟೇಸ್ಟ್ ನೋಡೋಣ ಬನ್ನಿ. ಸೊ ಲಾಸ್ಟ್ ಟೈಮ್ ಮಾಡಿದಾಗ ನಾನು ಮೈದಾ ಹಿಟ್ಟಲ್ಲಿ ಮಾಡಿದ್ದೆ, ಅದಕ್ಕೊಂದು ಸ್ವಲ್ಪ ವೈಟಾಗಿತ್ತು. ಈ ಸಲ ನಾನು ಗೋಧಿ ಹಿಟ್ಟಲ್ಲಿ ಮಾಡಿದೆ, ಯಾಕಂದರೆ ಮೈದಾ ಹಿಟ್ಟು ಅಷ್ಟೊಂದು ಒಳ್ಳೇದಲ್ವಲ್ಲ ಯಾವಾಗಲೂ ಅದನ್ನ ಮಾಡೋದಕ್ಕೆ, ಅದಕ್ಕೋಸ್ಕರ ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡೋಣ, ಯಾವ ಥರ ಟೇಸ್ಟ್ ಬರುತ್ತೆ ನೋಡೋಣ ಅಂತ ಹೇಳಿಬಿಟ್ಟು ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ. ಮತ್ತು ಇದಕ್ಕೆ ಮೊನ್ನೆ ಚಟ್ನಿ ಮಾಡಿದ್ದೆ, ಖಾರ ಚಟ್ನಿ ಮಾಡಿದ್ದೆ. ಬಟ್ ಅದಕ್ಕಿಂತ ಯಾಕೋ ಇದು ಸಾಸಲ್ಲೇ ಚೆನ್ನಾಗೈತೆ ಅಂತ ಅನ್ನಿಸ್ತಿತ್ತು, ಹಾಗಾಗಿ ಈ ಸಲ ನಾನು ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ, ಸಾಸೇ ಮಾಡಿದೆ. ಸೊ ಟೊಮೆಟೊ ಸಾಸ್ ಮಾಡಿಬಿಟ್ಟು ಅದಕ್ಕೆ ಇವಾಗ ಇದು ಮೊಮೋಸ್ ತಿನ್ನೋಣ ಅಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೀವಿ. ಸೊ ಮಕ್ಕಳು ಏನಾದರೂ ಇಷ್ಟಪಡ್ತಾ ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ, ಸೊ ಅದನ್ನು ಮಾಡಿಕೊಡ್ಲೇಬೇಕಾಗುತ್ತೆ. ಯಾವಾಗಲೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಕೊಡೋರು, ಇವತ್ತು ಸ್ವಲ್ಪ ಆರಾಮಾಗಿ ಮಾಡ್ತಾಯಿದ್ದೀವಿ. ಸೊ ಆಲ್ಮೋಸ್ಟ್ ಈಗ 4:45 ಆಗಿದೆ, ಇನ್ನು ನಾವು ಕೂಡ ರೆಡಿ ಆಗಬೇಕು. ಅಷ್ಟರೊಳಗಡೆ ಇನ್ನೂ ಮಳೆ ಬರೋ ಥರ ಬೇರೆ ಇತ್ತು. ಸೊ ನೋಡೋಣ. ಸೊ ನಾವೆಲ್ಲ ಟೇಸ್ಟ್ ಮಾಡ್ತಾಯಿದ್ದೀವಿ. ಸೊ ಹಸ್ಬೆಂಡ್ ಕೂಡ ಇದುವರೆಗೂ ತಿಂದಿರಲಿಲ್ಲ, ಅವರು ಕೂಡ ಫಸ್ಟ್ ಟೈಮ್ ಇದನ್ನು ಟೇಸ್ಟ್ ಮಾಡಿದ್ದು. ಮೊನ್ನೆ ಮಾಡಿದಾಗ ಕೂಡ ತುಂಬ ಇಷ್ಟ ಆಯಿತು ಅವ್ರಿಗೆ, ಹಾಗಾಗಿ ಇವತ್ತು ಗೋಧಿ ಹಿಟ್ಟಿಂದ ಮಾಡಿದ್ದೆ. ಸೊ ಅವ್ರಿಗೂ ಕೂಡ ಇಷ್ಟ ಆಯಿತು. ಸೊ ನಾವು ಏನೇ ಆದರೂ ಮಾಡಿದಾಗ ಮನೇಲೆಲ್ಲರೂ ಇಷ್ಟಪಟ್ಟು ತಿಂದಾಗ ಅದೇ ಖುಷಿ ಅಲ್ವಾ. ಸೊ ಈಗ ಫಸ್ಟು ಖಾರ ತಿಂದ್ಬಿಡೋಣ, ಟೇಸ್ಟ್ ಹೇಗಿದೆ ನೋಡೋಣ ಅಂತೇಳ್ಬಿಟ್ಟು ಖಾರನ ಟೇಸ್ಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಮೈದಾ ಕಂಪೇರ್ ಮಾಡಿದ್ರೆ ಗೋಧಿ ಹಿಟ್ಟು ಚೆನ್ನಾಗಿದೆ. ಬಟ್ ಟೇಸ್ಟು ಮೋಮೋಸ್ ಟೇಸ್ಟ್ ಅದೇ ಬೇಕು ಅಂದರೆ ನಮಗೆ ಮೈದಾಲ್ಲೇ ಮಾಡ್ಕೊಬೇಕಾಗುತ್ತೆ. ಹೆಲ್ತಿ ವೈಸ್ ಬೇಕು ಅಂದರೆ ನಾವು ಇದು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೇಕು. Taste as it is momos ಥರನೇ ಬೇಕು ಅಂದರೆ ಮೈದಾ ಹಿಟ್ಟಲ್ಲಿ ಮಾಡಿಕೊಂಡ್ರೆ ಅದೇ ಥರ ಟೇಸ್ಟ್ ಬರುತ್ತೆ.
ಬಟ್ ಡಿಫ್ರೆನ್ಸು ಗೋಧಿ ಹಿಟ್ಟು ಆರೋಗ್ಯ ಪರವಾಗಿ ಓಕೆ, ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಈಗ ಸ್ವೀಟನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವೀಟ್ ಡಂಪ್ಲಿಂಗ್ ಇದು. ಇದಕ್ಕೆ ನಾನು ಕೊಬ್ಬರಿ ಗಸಗಸೆ ಎಲ್ಲನೂ ಹಾಕಿದ್ದೆ. ಸೊ ಇದು ಟೇಸ್ಟ್ ಹೇಗಿದೆ ನೋಡೋಣ. ಇದನ್ನು ಯಾವತ್ತೂ ನಾನು ಟ್ರೈ ಮಾಡಿರಲಿಲ್ಲ, ಇವತ್ತು ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಹೊಸ್ದಾಗಿ ತಿಂತಾಯಿದ್ದೀವೇನೋ ಅಂತ ಅನ್ನಿಸ್ತಾಯಿತ್ತು. ಇದೊಂಥರ ಡಿಫ್ರೆಂಟಾಗಿತ್ತು ಟೇಸ್ಟು. ಗಸಗಸೆ ಮತ್ತು ಅದು ಏಲಕ್ಕಿ ಪುಡಿ ಹಾಕಿದ್ದಿದ್ದು, ಬೆಲ್ಲದ ಪಾಕ ಇವೆಲ್ಲನೂ ಒಂಥರ ಕೊಬ್ಬರಿ ಎಲ್ಲ ಹಾಕಿ ಮಾಡಿದ್ನಲ್ಲ. ಸೊ ಇದನ್ನೇ ನಾವು ಕಡುಬುಗೂ ಕೂಡ ಯೂಸ್ ಮಾಡ್ಕೋಬೋದು, ಇದೇ ಪಾಕ ಚೆನ್ನಾಗಿರುತ್ತೆ. ಸೊ ಇವಾಗೆಲ್ಲನೂ ಟೇಸ್ಟ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ. ಮಕ್ಕಳು ಅಂತೂ ಫುಲ್ಲು ಹ್ಯಾಪಿ. ಅದಾದಮೇಲೆ ವಿನಯ್ ಅಂತೂ ಜಾಸ್ತಿ ವಿಡಿಯೋ ಮಾಡಬೇಡ ಮಮ್ಮಿ, ತಿನ್ನೋದನ್ನೆಲ್ಲ ವಿಡಿಯೋ ಮಾಡಬೇಡ ನೀನು ಅಂತ ಹೇಳ್ತಿದ್ದ. ಸ್ಟಾಪ್ ಮಾಡು, ಜಾಸ್ತಿ ಮಾಡಬೇಡ, ತಿನ್ನೋದೆಲ್ಲ ವಿಡಿಯೋ ಮಾಡಬೇಡ ಅಂತ ಹೇಳಿಬಿಟ್ಟು ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇನ್ನು ಬಟ್ಟೆ ಎಲ್ಲ ಒಣಗಿತ್ತು, ಬಿಸಿಲೆಲ್ಲ ಚೆನ್ನಾಗಿತ್ತಲ್ವ, ಹಾಗಾಗಿ ಬಟ್ಟೆಗಳನ್ನೆಲ್ಲ ಎತ್ತು ಬಿಡೋಣ, ಟೈಮ್ ಆಗುತ್ತೆ ಮತ್ತೆ ಅಂಥೇಳಿ. ಮಳೆ ಬರುತ್ತೆ ಬರುತ್ತೆ ಅಂದ್ಕೊಂಡ್ವಿ, ನೋಡಿದ್ರೆ ಮಳೆನೂ ಇಲ್ಲ ಎಂಥದ್ದು ಇಲ್ಲ. ರಾತ್ರಿ ಆಮೇಲೆ ಮಳೆ ಬಂದಿದ್ದು, ನಾವೆಲ್ಲ ಮುಗಿಸ್ಕೊಂಡು ಬಂದ ಮೇಲೆ ಮಳೆ ಬಂತು. ಇನ್ನೇನು ಮಳೆ ಬರೋ ಥರನೇ ಇತ್ತು, ಫುಲ್ ಆಕಾಶ ಎಲ್ಲ ಕಪ್ಪಗಾಗಿ ಇನ್ನೇನು ಮಳೆ ಬಂದೇ ಬಿಡುತ್ತೇನೋ ಅನ್ನೋ ಥರ ಇತ್ತು. ಗಾಳಿ ಕೂಡ ಜೋರಾಗಿ ಬೀಸ್ತಾಯಿತ್ತು. ಅದಕ್ಕೆ ಇವಾಗಲೇ ಎಲ್ಲ ತೆಗೆದುಬಿಡೋಣ ಬಟ್ಟೆಗಳು ಅಂತ. ಸೊ ನೋಡಿ, ನನಗೆ ಇದೊಂದೇ ಜಾಗ ಇರೋದು ಬಟ್ಟೆ ಒಣಗಾಕೊಳ್ಳೋದಕ್ಕೆ, ಇನ್ನೆಲ್ಲೂ ಕೂಡ ಜಾಗ ಇಲ್ಲ. ಸೊ ಮುಂದ್ಗಡೆ ಒಂದು ಪೋಲ್ ಏನಾದರೂ ಅಥವಾ ಕಂಬ ಏನಾದರೂ ನೆಟ್ಟಿ ಮಾಡ್ಕೊಳ್ಳೋಣ ಅಂತಂದರೆ ಮತ್ತೆ ಆ ಸೈಟ್ನವರು ಏನಾದರೂ ಬಂದಾಗ ಅಥವಾ ಮನೆ ಕಟ್ಟಿದಾಗ ಅದುವರೆಗೂ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಮತ್ತು ಅವ್ರೇನಾದರೂ ಇದು ಸೈಟ್ ವಿಸಿಟ್ಗೆ ಏನಾದರೂ ಬಂದಾಗ ತೆಗೆದುಬಿಡಿ, ಇದು ಇಡಬೇಡಿ ಅಂತ ಹೇಳಿಬಿಟ್ರೆ ಅಂತ ಅದೊಂದು ಬೇಜಾರಿಗೆ ನಾನು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನೊಂದೇನು ಗೊತ್ತಾ, ಇಲ್ಲಿ ನೋಡ್ತಾ ಇರ್ಬೋದು ರೋಡು ಅರ್ಧ ಕಟ್ಟಾಗಿದೆ ಗೊತ್ತಾ. ಸೊ ವಿಡಿಯೋದಲ್ಲಿ ಕಾಣುತ್ತೆ ಆ ರೋಡೇನು ಅರ್ಧ ಕಟ್ಟಾಗಿದೆ ಅಲ್ಲ, ಸೊ ಅದು ಕೂಡ ಅಷ್ಟೇ, ಅದು ಆ ಸೈಟ್ ಅವ್ರಿಗೆ ಹೋಗುತ್ತಂತೆ ರೋಡು, ಅಂದರೆ ಅಷ್ಟು ಜಾಗ ಆ ಸೈಟ್ ಅವ್ರಿಗೆ ಹೋಗುತ್ತೆ. ಅದಕ್ಕೋಸ್ಕರ ಅವ್ರು ಅಷ್ಟು ರೋಡನ್ನ ಕೂಡ ಕಟ್ ಮಾಡಿಬಿಟ್ರು. ಅದಕ್ಕೇ ಹಸ್ಬೆಂಡ್ ಇಟ್ಕೊಂಡು ಯಾವುದು ಬೇಡ, ಎಷ್ಟಿದೆಯೋ ಅಷ್ಟರಲ್ಲೇ ಮಾಡ್ಕೊ ನೀನು ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಬಿಟ್ಟು ಹಾಕಿದ್ದೀನಿ. ಈಗ ನೋಡಿ ಆಕಾಶ ಎಲ್ಲ ಎಷ್ಟು ಕಪ್ಪನೆ ಮೋಡ ಇದೆ. ಅಮ್ಮ ಏನು ಗೊತ್ತಾ, ಸೊ ಈ ಥರ ಆಕಾಶ ನೋಡಿಬಿಟ್ಟೆ ಹೇಳ್ತಾ ಇರ್ತಾರೆ, ನಿಮ್ಮ ಕಡೆ ಮಳೆ ಬರ್ತಾ ಇದೆಯಲ್ಲ ಇವಾಗ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಕಡೆ ಮಳೆ ಬರೋದು ಅಮ್ಮ ಅಲ್ಲಿಂದಲೇ ಕೂತ್ಕೊಂಡು ಹೇಳ್ತಾ ಇರ್ತಾರೆ. ಸೊ ಆ ಕಡೆ ಎಲ್ಲ ಜಾಸ್ತಿ ಎದ್ದಿದೆ ಮೋಡಗಳು, ಮಳೆ ಬಂತಾ ಬರ್ತಾ ಇದೆಯಾ ಇವಾಗ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅವರ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೇನೋ ಅಷ್ಟೇ ಈ ಕಡೆ ನೋಡ್ತಾ ಇರ್ತಾರೆ, ಆ ಕಡೆ ಆದರೆ ನನ್ಗೆ ಗೊತ್ತಾಗೋದೇ ಇಲ್ಲ ಆ ಥರ. ನಾನು ಇಲ್ಲಿಂದ ನೋಡ್ತಾ ಇರ್ತೀನಿ ನಮ್ಮೂರ ಕಡೆ ಮಳೆ ಬರುತ್ತೇನೋ ಅಂತ ಗೊತ್ತಾಗೋದಿಲ್ಲ. ಅಮ್ಮ ಹೇಗೆ ಹೇಳ್ತಾರೋ ಗೊತ್ತಿಲ್ಲ ಅದೆಲ್ಲನೂ. ಹಾಗೆಯೇ ಈಗ ಯಾಕೋ ಹೊರಗಡೆ ಸ್ವಲ್ಪ ಹಾಗೆ ವಾಕ್ ಮಾಡ್ತಿದ್ದೆ, ಮಳೆ ಫುಲ್ಲು ಒಂಥರ ಮಳೆ ಬರೋ ಥರ ಇತ್ತಲ್ಲ, ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ಅಲ್ಲೇ ಒಂದು ಸ್ವಲ್ಪ ವಾಕ್ ಮಾಡಿಕೊಂಡು ಸೊ ಇದನ್ನು ಸ್ವಲ್ಪ ತಿನ್ನೋಣ, ಹೊರಗಡೆ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ತಿಂತಾಯಿದ್ದೀನಿ. ಸೊ ವಿನಯ್ ಅದಕ್ಕೂ ಬೈತಿರ್ತಾನೆ, ಇದನ್ನು ನೀನು ವೀಡಿಯೋ ಮಾಡ್ಕೋಬೇಕಾ ಹೊರಗಡೆ ಬಂದು ಅಂತೇಳ್ಬಿಟ್ಟು. ಓಕೆ, ಅದಾದಮೇಲೆ ಇವಾಗ ತಲೆ ಎಲ್ಲ ಬಾಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನಂಗೆ ಇಷ್ಟ ಈ ಥರ ಮನೆ ಹೊರಗಡೆ ನಿಂತ್ಕೊಂಡು ತಲೆ ಬಾಚ್ಕೋಬೇಕು ಅಂತೇಳ್ಬಿಟ್ಟು. ಆದರೆ ಆ್ಯಸ್ ಎಗೇನ್ ನನಗೆ ಅದೇ ಟೈಮೇ ಇರೋದಿಲ್ಲ ತಲೆ ಎಲ್ಲ ಬಾಚ್ಕೊಳ್ಳೋದಕ್ಕೆ, ಬೇಗ ಬೇಗ ಬಾಚ್ಕೊಂಡು ಓಡ್ತಾ ಇರ್ತೀನಲ್ವ. ಸೊ ಹಾಗಾಗಿ ಇವಾಗ 5 ಗಂಟೆ ಆಗಿದೆ, ಇನ್ನೇನು ರೆಡಿ ಆಗೋಣ ಅಂತ ಹೇಳಿಬಿಟ್ಟು ಸೊ ತಲೆ ಎಲ್ಲ ಬಾಚ್ಕೋತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಇಲ್ಲಿ ರೋಡ್ ಕಟ್ ಮಾಡಿದ್ದಾರೆ ಅಂತ. ಸೊ ನೋಡಿ ಇದೇ ಥರನೇ. ಸೊ ಇಲ್ಲಿ ರೋಡು ಇಷ್ಟವರೆಗೂ ನಮಗೆ 5 ಅಡಿ ರೋಡ್ ಬಂದಿರೋದಿದು. ಅದ್ರ ಮುಂಚೆ ಇರೋದೆಲ್ಲ ಅದು ಸೈಟ್ಗೆ ಹೋಗುತ್ತೆ ಅಂತೇಳಿ ಆ ರೋಡ್ ಏನಿತ್ತು ಅದನ್ನು ಕೂಡ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಕೂಡ ಈಗ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಅದಕ್ಕೋಸ್ಕರನೇ ಈ ಕಡೆ ಒಂದು ಕಂಬನ ನಾನು ನೆಡೋದಕ್ಕೆ ಹೋಗಲಿಲ್ಲ, ಇಲ್ಲ ಅಂದಿದ್ರೆ ನೆಡ್ತಾಯಿದ್ವಿ. ಇನ್ ಕೇಸ್ ಅವ್ರೇನಾದರೂ ಬಂದು ಅದನ್ನ ತೆಗೀರಿ ಅಂತಂದರೆ ಬೇಜಾರಾಗುತ್ತೆ. ಅದಕ್ಕೆ ಹಸ್ಬೆಂಡ್ ಯಾವುದು ಬೇಡ, ಏನಿದೆಯೋ ಅದರಲ್ಲೇ ಮಾಡ್ಕೋ, ಅದರಲ್ಲೇ ಎಷ್ಟು ಬಟ್ಟೆ ಒಣಗಾಕ್ಬಿಡ್ತೀಯ ನೀನು, ಅವಾಗವಾಗ ಒಗ್ದು ಒಣಗಾಕ್ಕೊಂಡ್ಬಿಡು ಅಂತ ಹೇಳ್ತಿರ್ತಾರೆ. ಬಿಸಿಲಿದ್ದಾಗ ಒಂದು 10 ನಿಮಿಷ ಸಾಕು, ಬಟ್ಟೆ ಎಲ್ಲ ಒಣ್ಕೊಂಬಿಡತ್ತೆ, ಹೇಗೂ ಮಿಷಿನ್ಗೆ ಹಾಕ್ತೀವಲ್ಲ ಹಾಗಾಗಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಕೂಡ ರೆಡಿಯಾಗಿ ಹೊರಡ್ತೀವಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಆಫೀಸ್ಗೆ ಹೋದಾಗ ಮನೇಲಿದ್ದಾಗ ಹೇಗಿರುತ್ತೆ ನನ್ನ ದಿನಚರಿ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವಾಗ ನಾವು ಕೂಡ ರೆಡಿಯಾಗಿ ಹೋಗಿ ಪಿತೃಪಕ್ಷಗಳ ಪೂಜೆಗೆಲ್ಲ ಮಾಡ್ಕೊಂಡು ಬರ್ತೀವಿ. ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಸಾಮಾನ್ಯವಾಗಿ ಅಲ್ಲಿ ಹೋದರೆ ನಾನು ವಿಡಿಯೋ ಮಾಡಲ್ಲ. Okay, thank you so much for watching friends. Take care, bye.